ರಾಜಕಾರಣಿಗಳು ಶತಮಾನದ ಸಂಘದ ಕಾರ್ಯಕ್ರಮಗಳಿಗೆ ಹೋಗಬಾರ್ದು, ಅಲ್ಲದೆ ಆ ಸಂಘದ ಮಂತ್ರಗಳನ್ನ ಸದನದಲ್ಲಿ ಪಠಿಸಬಾರ್ದು ಅಂತ ಹೇಳಿ ಪ್ರಕಾಶ್ ರೈ ಕಾಂಗ್ರೆಸ್ಸಿನ ಇಬ್ಬರು ನಾಯಕರುಗಳಿಗೆ ಬೋಧನೆಯನ್ನ ಮಾಡಿದ್ದಾರೆ. ಹಾಗಿದ್ರೆ ಕಾಂಗ್ರೆಸ್ನ ಆ ಇಬ್ಬರು ನಾಯಕರು ಯಾರು, ಯಾವ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬಾರ್ದು ಅಂತ ಪ್ರಕಾಶ್ ರೈ ಹೇಳಿದ್ರು ಅನ್ನೋದನ್ನ ನೋಡೋಣ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ಇದು ಈ ಕ್ಷಣದ ಸುದ್ದಿ. ನಾನು ಪವಿತ್ರ. ಕಾಂಗ್ರೆಸ್ನ ಇಬ್ಬರು ನಾಯಕರಿಗೆ ಪ್ರಕಾಶ್ ರೈ ಎಚ್ಚರಿಕೆ. ಕಾಂಗ್ರೆಸ್ನ ಆ ಇಬ್ಬರು ನಾಯಕರು ಯಾರು? ಆ ಸಂಘದ ಕಾರ್ಯಕ್ರಮಗಳಿಗೆ ಹೋಗಬಾರ್ದು, RSS ಸಂಘದ ಗೀತೆಯನ್ನ ಸದನದಲ್ಲಿ ಪಠಿಸಬಾರ್ದು, ಹಿಂದೂ ಧರ್ಮ ಅಂತಾರೆ, ಅವರೇ ಹಿಂದೂ ಧರ್ಮಕ್ಕೆ ಸೇರಿಲ್ಲ. ರಾಜಕಾರಣಿಗಳು ಬುದ್ಧ, ಬಸವ, ಅಂಬೇಡ್ಕರ್ ಬಗ್ಗೆ ಭಾಷಣ ಮಾಡೋದು ಬೇಕಿಲ್ಲ, ಅವರು ಸಂಘಿಗಳ ಕಾರ್ಯಕ್ರಮಗಳಿಗೆ ಹೋಗಬಾರ್ದು, ಸದನದಲ್ಲೂ ಅವರ ಮಂತ್ರಗಳನ್ನ ಪಠಿಸಬಾರ್ದು ಅಂತ ಹಿರಿಯ ನಟ ಪ್ರಕಾಶ್ ರೈ ಹೇಳಿದ್ದಾರೆ. ಹೌದು, ಇತ್ತೀಚೆಗೆ ಸಚಿವ ಪ್ರಿಯಾಂಕ್ ಖರ್ಗೆ RSS ಚಟುವಟಿಕೆಗಳನ್ನ ಕರ್ನಾಟಕದ ಸರ್ಕಾರಿ ಸ್ಥಳಗಳಲ್ಲಿ ನಡೆಸದಂತೆ ಕಡಿವಾಣವನ್ನ ಹಾಕಬೇಕು ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರಿಗೆ ಬರೆದಂತಹ ಪತ್ರ ವಿವಾದಕ್ಕೆ ಈಡಾಗಿದೆ. ಅದಕ್ಕೆ ತಿರುಗೇಟನ್ನ ನೀಡಿದ ರಾಜ್ಯ ಬಿಜೆಪಿ 2002ರಲ್ಲಿ ಬೆಂಗಳೂರಿನ ನಾಗವಾರದಲ್ಲಿ ನಡೆದಿದ್ದಂತಹ RSS ಶಿಬಿರಕ್ಕೆ ಆಗ ರಾಜ್ಯದ ಗೃಹ ಸಚಿವರಾಗಿದ್ದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಭೇಟಿಯನ್ನ ನೀಡಿದ್ದ ಫೋಟೋ ಹಾಕಿ ಪ್ರಿಯಾಂಕ್ ಗಾಂಧಿ ಅವರಿಗೆ ನಿಮ್ಮ ತಂದೆಯವರನ್ನ ನಿಷೇಧಿಸ್ತೀರಾ ಅಂತ ಹೇಳಿ ಕೇಳಿತ್ತು.
ರಾಜಕಾರಣಿಗಳು RSS ಕಾರ್ಯಕ್ರಮಗಳಿಗೆ ಹೋಗ್ಬಾರ್ದು ಅಂತ ಹೇಳಿದ್ದು ಪರೋಕ್ಷವಾಗಿ ಇದೇ ಕಾರಣಕ್ಕೆ ಅಂತ ಹೇಳಿ ಭಾಸವಾಗ್ತದೆ. ಇನ್ನು ಇತ್ತೀಚೆಗೆ ಡಿಸಿಎಂ DK Shivakumar ಸದನದಲ್ಲಿ RSS ಧ್ಯೇಯ ಗೀತೆಯಾದಂತಹ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಶ್ಲೋಕವನ್ನ ಹಾಡಿ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿದ್ರು. ಇದನ್ನ ಸಹ ತಮ್ಮ ಭಾಷಣದಲ್ಲಿ ಇಂತಹ ನಡೆಗಳು ಬೇಡ ಅಂತ ಹೇಳಿ ಪ್ರಕಾಶ್ ರೈ ಆಗ್ರಹಿಸಿದ್ರು. ಆ ಒಂದು ಸಂಸ್ಥೆಗೆ 100 ವರ್ಷ ತುಂಬಿದೆ, ಆದ್ರೆ ಕತ್ತೆಗೆ ವಯಸ್ಸಾದ್ರೂ ಬುದ್ಧಿ ಬರಲ್ಲ, ಹಾಗೆ ಆ ಒಂದು ಸಂಸ್ಥೆಗೆ ಇನ್ನೂ ಬುದ್ಧಿ ಬಂದಿಲ್ಲ. ಮಾತಾಡಿದ್ರೆ ಸಾಕು ಹಿಂದೂ ಧರ್ಮ ಅಂತಾರೆ, ಆದ್ರೆ ಅವರೇ ಹಿಂದೂ ಧರ್ಮಕ್ಕೆ ಸೇರಿರೋದಿಲ್ಲ ಅಂತ ಹೇಳಿ ಕಟುವಾಗಿ ಟೀಕಿಸಿದ್ದಾರೆ. ಹಾಗೆಯೇ ರಾಕ್ಷಸರ ಜಗತ್ತಿನಲ್ಲಿ ಕರುಣೆ ಪ್ರೀತಿಯಿಂದ ಅಷ್ಟೇ ಅಲ್ಲ, ಹೋರಾಟದಿಂದ ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ ಅಂತ ಹೇಳಿ ಅರ್ಥ ಮಾಡಿಕೊಳ್ಬೇಕು, ಇನ್ನು ಸಂಘಟಿತರಾಗ್ಬೇಕು ಅಂತ ಹೇಳಿ ಪ್ರಕಾಶ್ ರೈ ಸಲಹೆಯನ್ನ ನೀಡಿದ್ದಾರೆ. ಒಟ್ನಲ್ಲಿ RSS ಕಾರ್ಯಕ್ರಮಗಳಿಗೆ ಹೋಗ್ಬಾರ್ದು, ಆ ಸಂಘದ ಗೀತೆಗಳನ್ನ ಹಾಡಬಾರ್ದು ಅಂತ ಪ್ರಕಾಶ್ ರೈ ಮಲ್ಲಿಕಾರ್ಜುನ್ ಖರ್ಗೆಗೆ ಹಾಗೂ ಡಿಸಿಎಂ ಡಿಕೆಶಿಗೆ ಹೇಳಿದ್ದಾರೆ. ಇನ್ನು ಅದೆಷ್ಟರ ಮಟ್ಟಿಗೆ ಪಾಲಿಸ್ತಾರಾ ಅಥವಾ ತಲೆ ಕೆಡಿಸಿಕೊಳ್ಳದೆ ಮುನ್ನಡೆತಾರಾ ಅಂತ ಹೇಳಿ ಕಾದು ನೋಡ್ಬೇಕಿದೆ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.